Hello guys,
Hello guys, ಯಾರು ಬಂದಿದ್ದಾರೆ ನೋಡಿ ನಮ್ಮ ಮನೆಗೆ. ಕರೆದು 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 ಅವಳು ಬ್ಯುಸಿ ಇದ್ಲು,
ಇಲ್ಲ ನಾನೊಂದು ಒಂದು ವಾರ ಇರ್ಲಿಲ್ಲಲ್ಲ,
ಒಂದು ವಾರ ಇರಲಿಲ್ಲ ಅವಳು, ಅತ್ತೆ ಮನೆಗೆ ಹೋಗಿದ್ಲು.
ಇಲ್ಲದಿದ್ರೆ ಒಂದು ಅವಳು ಒಂದ ನಾನು, ಒಂದು ಎಕ್ಸ್ಚೇಂಜ್ ಆಫರ್ ಆಗ್ತಾ ಇರ್ತದೆ ಮನೆ.
ಹೌದು, ಅದೇ ಅವಳು ಇವತ್ತು ಬಂದಿದ್ದಾಳೆ. ಮತ್ತು ನಮ್ಮದು ಒಬ್ಬರು ಸಬ್ಸ್ಕ್ರೈಬರ್, ಅವ್ರು ಸ್ಪೆಷಲ್ ಸಬ್ಸ್ಕ್ರೈಬರ್ ಅಂತಾನೆ ಹೇಳ್ಬೋದು. ಎಂತಕ್ಕಂದರೆ ಅವರು ಎಲ್ಲ ವೀಡಿಯೋಗೆಲ್ಲ ಲೈಕ್ ಎಲ್ಲ ಮಾಡ್ತಾ ಇರ್ತಾರೆ, ಲೈಕ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ.
ಲೈಕ್ ಮಾಡ್ತಾರೆ, ಕಮೆಂಟ್ಸ್ ಕೊಡ್ತಾರೆ, ಬೇರೆ ಯಾರು ಕೊಡುದಿಲ್ಲ ಭಾಷೆಲ್ಲದೆ.
ಮತ್ತು ಹೌದು,
ಇಲ್ಲ ಇಲ್ಲ, ಒಳ್ಳೆ ಒಳ್ಳೆ ರಿವ್ಯೂಸ್ ಉಂಟು ಇದುವರೆಗಿದ್ದು ನಮ್ಮದು ಎಲ್ಲ ವಿಡಿಯೋಸಿಗೆ ಒಳ್ಳೆ ರಿವ್ಯೂಸ್ ಬಂದಿದೆ.
ಮತ್ತು ಅವರು ರಿವ್ಯೂಸ್ ಸಹ ಕೊಡ್ತಾರೆ. ಹೌದೌದೌದು, ರಿವ್ಯೂಸ್ ಎಲ್ಲ ಒಳ್ಳೆ ಬಂದಿದೆ, ವಾಚ್ ಟೈಮ್ ಸಹ ಒಳ್ಳೆ ಬಂದಿದೆ ನಮಗೆ, ವಾಚ್ ಟೈಮ್ ಸೂಪರ್ ಬಂದಿದೆ.
ಹ್ಮ್
ಯಾರೆಲ್ಲ ಸಬ್ಸ್ಕ್ರೈಬ್ ಅಂತೂ ಮಾಡ್ತಿಲ್ಲ ಕೆಲವರು, ಬಟ್ ಅವರು ವಿಡಿಯೋ ನೋಡ್ತಾ ಇದ್ದಾರೆ.
ನೋಡ್ತಿದ್ದಾರೆ. ಹ್ಮ್
ಸೊ ಓಕೆ, ಸಬ್ಸ್ಕ್ರೈಬ್ ಮಾಡೋದಿದ್ರು ತೊಂದರೆ ಇಲ್ಲ, ವಿಡಿಯೋ ನೋಡಿ ನೀವು.
ಹ್ಮ್
ಮತ್ತು ಅವರೊಬ್ಬರು ನಮ್ಮದು ಸ್ಪೆಷಲ್ ಸಬ್ಸ್ಕ್ರೈಬರ್ ಅಂತ ಹೇಳಿದ್ದೆಲ್ಲ, ಅವ್ರು ಹೇಳಿದರು ಅವರಿಗೆ ಲಾಸ್ಟ್ ಟೈಮ್ ನಾವು ಮಲ್ಪೆಗೆ ಹೋದಾಗ ಅದು ಪುಳಿಮುಂಚಿ ತಗೊಂಡು ಬಂದಿದ್ವಿ ಅಲ್ಲ, ಅದು
ಪುಳಿ ಮುಂಚಿ ಅಲ್ಲ, ಪುಳಿ ಮುಂಚಿದ್ದು ಮಸಾಲ.
ಹಾಂ ಅದು ಮಸಾಲದ್ದು <laughs> ಪುಳಿಮುಂಚಿ ಮಾಡಿ ನಮಗೆ ತೋರಿಸಿ ಅಂತ ಹೇಳಿದರು. ಸೊ ಅವರಿಗೋಸ್ಕರ ಇದು ವಿಡಿಯೋ ಅವರಿಗೆ ಡೆಡಿಕೇಟ್ ಮಾಡ್ತೇವೆ.
ಹ್ಮ್
ಅದು ಹೇಗೆ ಮಾಡೋದಂತ ಹೇಳಿ ನೋಡೋಣ. ನನಗೆ ಬರುವುದಿಲ್ಲ ಮೀನದ್ದು, ಸೊ ನಾನು ಇದುವರೆಗೆ ಮಾಡ್ಲಿಕ್ಕೆ ಹೋಗಲಿಲ್ಲ. ಮೀನು ಶೆಫ್ ಕರೆಸಿದ್ದೇನೆ ನಾನಿವತ್ತು, ಇವರು ಮಾಡ್ತಾರೆ, ಇವರು ಮೀನು ಶೆಫ್ ಮಾಡ್ತಾರೆ, ಮೀನು ಶೆಫ್ ಮಾಡ್ತಾರೆ, ಮೀನದ್ದು ಅಡುಗೆ ಮಾಡ್ತಾರೆ.
ಇಷ್ಟು ಟೈಮ್ ನಮ್ಮ ಮನೇಲೆ,
ಮತ್ತೆ ಇಷ್ಟು ಅದೇ ಇದು ಹೇಳಿದಾಗೆ ಅಡುಗೆ ಫಸ್ಟ್ ಟೈಮ್ ಇದು ಇಲ್ಲಿ ಇಲ್ಲಿ ಫಸ್ಟ್ ಟೈಮ್ ಅಡುಗೆ ಮಾಡ್ತಿರೋದು ನಾವು.
ಇಲ್ಲಿ ಫಸ್ಟ್ ಟೈಮ್ ಯಾವತ್ತು ನಮ್ಮ ಮನೇಲೆ ಮಾಡ್ತಾ ಇರ್ತೇವೆ ಇದು.
ಹೌದು, ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ನಾವು ಕಮ್ಮಿಯೇ ಮಾಡೋದು ವಿಡಿಯೋ.
ಹೌದು.
ಅಂದರೆ ಇವಳು ಬರೋದು ಒಂದು ದಿನಕ್ಕೆಲ್ಲ ಬರ್ತಾಳೆ.
ಹ್ಮ್
ಸೊ ಬಂದು ಅದೇ ಆಗ್ತದೆ, ಎಂತ ಮಾತುಕತೆ, ಮತ್ತು ಕೆಲವೊಮ್ಮೆ ಮೂವಿ ನೆಟ್ಫ್ಲಿಕ್ಸ್ ಹಾಕೊಂಡು ಕೂತ್ಕೊಳ್ತೇವೆ.
ನಮ್ಮದು ಮಾತೇ ಮುಗಿದಿಲ್ಲ. ಹ್ಮ್
ಸೊ ಅದು ವಿಡಿಯೋ ಮಾಡಲಿಕ್ಕೆ ಯಾರು ಮಾಡ್ತಾರೆ ಹಾಗೆ ಹೀಗೆ ಅಂತ, ಮತ್ತು ಮಗು ಉಂಟಲ್ಲ, ಸೊ ಚೊರೆ ಆಗ್ತದೆ.
ಮಗು ಇರುವಾಗ ಚೊರೆ ಆಗ್ತದೆ. ಈಗ ಅವ ಮಲ್ಕೊಂಡಿದ್ದಾನೆ, ರಪ್ಪ ನಾವು ಕೆಲಸ ಮಾಡ್ತೇವೆ ನಮ್ದು ಅಂತ ಹೇಳಿ.
ಅದು ಈಗ ಮಲಗಿದ್ದಾನೆ, ಅದಕ್ಕೆ ಪಟ್ಟ ಮಾಡ್ಲಿಕ್ಕೆ ಬಂದ್ವಿ.
ಈಗ ನೋಡುವ ಹೇಗೆ ಎಂತೆಲ್ಲ ಉಂಟು, ಎಂತೆಲ್ಲ ಮಾಡಬೇಕು ಅಂತ ಹೇಳಿ.
ಅದೇ ಅದಕ್ಕೆ ಏನೆಲ್ಲ ಐಟಮ್ ಬೇಕಂತ ಹೇಳಿ ನೋಡುವ ಬನ್ನಿ.
ನೋಡಿ, ಎಲ್ಲರೂ ತೆಂಗಿನಕಾಯಿನ ಯಾವ್ದ್ರಲ್ಲಿ ಕಟ್ ಮಾಡ್ತಾರೆ? ಕತ್ತಿಯಲ್ಲಿ ಕಟ್ ಮಾಡ್ತಾರೆ. ಇವರು ಕಟ್ಟಿ ಪ್ಲೇಯರ್ ಅಲ್ಲಿ ಕಟ್ ಮಾಡುದು ನೋಡಿದೀರಾ?
ನಮ್ದು ಯುನೀಕ್ ಯುನೀಕ್ ನಮ್ದು.
ಎಂತ ಯುನಿಕ್ ಮಾರ.
ನಂಗೆ ತುರಿಲಿಕ್ಕೆ ಬರುದಿಲ್ಲ, ಸೊ ನಾನೆಂತ ಮಾಡೋದು
ಅಯ್ಯೋ, ಅದು ನೀರು ವೇಸ್ಟ್ ಮಾಡ್ತಿದ್ದಾಳೆ ಮಮ್ಮ.
ನಾನೆಂತ ಮಾಡೋದು ಹೀಗೆ ಫುಲ್ ಕರಟಿಸಿ ಹೀಗೆ ಸಿಪ್ಪೆ ತೆಗಿತೇನೆ ಅದರದ್ದು.
ಇದೆಲ್ಲ ಹೊಸತು ಮಾರ, ಇದೆಲ್ಲ ನಂಗೆ ಗೊತ್ತಿಲ್ಲ. ನಾವು ಶಿಸ್ತಲ್ಲಿ ಕತ್ತಿಯಲ್ಲಿ ಒಡೆದು ತೆಗಿತೇವೆ.
ಇಲ್ಲ, ನಂಗೆ ಅದೆಲ್ಲ ಬರಲ್ಲ.
ಬರುದಿಲ್ಲ ಅಲ್ಲ, ಮಾಡ್ಲಿಕ್ಕೆ ಉದಾಸೀನ ಬರ್ತದೆ, ಎಲ್ಲ ಬರ್ತದೆ.
ಉದಾಸೀನ ಅಲ್ಲದೆ ನಂಗೆ ಇಲ್ಲ, ನಂಗೆ ಬರುದಿಲ್ಲ.
ಈಗ ಅದನ್ನು ಹೇಗೆ ಹೊಡಿತಿದಿ ಕಟ್ಟಿಂಗ್ ಪ್ಲೇಯರಲ್ಲಿ?
ಹೌದು, ಅಲ್ಲ ಅಲ್ಲ ನಂಗೆ ತುರಿಲಿಕ್ಕೆ ಬರುದಿಲ್ಲ, ಅದು ಕಟ್ ಮಾಡೋದು ಬೇರೆ, ನಂಗೆ ಬರುದಿಲ್ಲ, ನಂಗೆ ಬರುದಿಲ್ಲ.
ಹಾಗೆ ಎಂತ ಉಂಟು ತುರಿಲಿಕ್ಕೆ? ಆನೆ ಕುದುರೆ ತರ್ಲಿಕ್ಕಿಲ್ಲ ನೋಡಿ. ಸಣ್ಣ ಮಕ್ಳಿಗೆ ಕುತ್ಕೊಂಡ್ರೆ, ಈಗ ನನ್ನ ಮಗುವನ್ನು ಕುತ್ಕೊಳ್ಸಿದ್ರು ತುರಿತಾನ ಅವನು.
ಹಾ,
ಹಾಗಾದ್ರೆ ನೆಕ್ಸ್ಟ್ ಅದು ವಿಡಿಯೋ ಮಾಡ್ತೇವೆ ನಾವು, ಆಯ್ತಾ? ಅದು ನಾವು ವಿಡಿಯೋ ಮಾಡ್ತೇವೆ.
ಈಗ ಇದನ್ನು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿ ತೆಂಗಿನ ಹಾಲು ತೆಗಿಬೇಕು.
ಹಾಲಕ್ಕೆ ಅದ್ರದ್ದು ಹಾಲು ತೆಗಿಬೇಕು.
ನೆಗಡ್ತಾಳ ಅವಳು. ಇದು ಕರೆಕ್ಟ್ ಇತ್ತು ಪೊಸಿಷನ್ ಆಗ್ಲೇ.
ನಗಾಡ್ತಾಳ ಅವಳಂತೆ.
ನೀನು ಯಾಕೆ ನೆಗಾಡ್ತಿದ್ದಿ?
ನೀನೇನೋ ಏನೋ ಒಂದು ಹೇಳಿದ್ಯಲ್ಲ, ಅದಕ್ಕೆ ನಂಗೆ ನಗು ಬಂತು.
ನಾನೆಂತ ಹೇಳಲಿಲ್ಲ
ಚೂರಿ ಕೊಡಮ್ಮ.
ನೋಡಿ. ಮನೆಗೆ ಹೋದ್ರೆ ಮನೇಲಿ ಸಹ ನಂಗೆ ಕೆಲಸ ಆಯ್ತಾ, ನೀನ್ ಮಾಡು ಅಡಿಗೆ, ನೀನ್ ಮಾಡಿ. ಇಲ್ಲಿ ಬಂದ್ರು ಸಹ ಈರುಳ್ಳಿ ಕಟ್ ಮಾಡ್ಬೇಕು, ಟೊಮೆಟೊ ಕಟ್ ಮಾಡ್ಬೇಕು.
ನೋ, ನಿನ್ಗೆ ಫಸ್ಟ್ ಮೊದ್ಲೇ ಗೊತ್ತುಂಟು
ಈಗ ನಾನೀಗ ಒಂದು ಗೆಸ್ಟ್ ಆಗಿ ಬಂದ ನಂತರ
ಗೆಸ್ಟ್ ಪಿಸ್ಟ್ ಅಂತ ಇಲ್ಲ, ನೀ ಗೆಸ್ಟ್ ಅಲ್ಲ, ನೀನ್ ಗೆಸ್ಟ್ ಅಲ್ಲ ನೀನು.
ಗೆಸ್ಟ್ ಆಗಿ ಬಂದ ನಂತರ ನಾನದು ಗೆಸ್ಟ್ ಆಗಿ ಬಂದ ಮೇಲೆ ಅವಳು ನನಗೆ ಕೊಡಬಾರ್ದು ಕೆಲಸ ಮಾಡ್ಲಿಕ್ಕೆ, ಹೌದಾ? ಇದು ನಾಯಿ,
ಈ ತರ ಗೆಸ್ಟ್ ನೋಡಿದ್ರ ತನ್ಗೆ ತಾನೇ ಗೆಸ್ಟ್ ಅಂತ ಹೇಳ್ಕೊಳ್ಳೋದು.
ಇವಳು ಎಲ್ಲ ನಂಗೆ ಕೊಡ್ತಾಳೆ ಕೆಲಸ. ನೋಡಿ, ನಾನೀಗ ಈರುಳ್ಳಿ ಕಟ್ ಮಾಡಿದೆ, ಟೊಮೆಟೊ ಕಟ್ ಮಾಡಿದೆ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದೆ.
ನಾ ಮಾಡಿದ್ದು, ನಾನ್ ಕಟ್ ಮಾಡಿದ್ದು, ನಿಂಗೆ ನಾಚಿಕೆ ಆಗ್ಬೇಕು.
ಎದೆ ಮುಟ್ಟಿ ಹೇಳು, ಮನಸ್ಸು ಮುಟ್ಟಿ ಹೇಳು,
ಮನಸ್ ಮುಟ್ಟಿ ನಾನು ಹೇಳ್ತಿದ್ದೇನೆ, ನಾನ್ ಕಟ್ ಮಾಡಿದ್ದು. ನೀನ್ ಮನಸ್ ಮುಟ್ಟಿ ಮಾತಾಡ್ ನೀನ್ ನೋಡುವ.
ಮನಸ್ಸು ಮುಟ್ಟಿ ಹೇಳ್ತಾ ಇದ್ದೇನೆ. ನಂದು ಬೋಟಾಕ್ಸೇ ತೆಗ್ಲು,
ಬೊಟಕ್ಸಾ ತಗೊಳ್ಳೆ.
ಬೋಟಾಕ್ಸ್ ಹೋಯ್ತು ನನ್ ನೋಡಿ. ಬೋಟಾಕ್ಸ್ ನಾಲ್ಕು ತಿಂಗಳು ಬರ್ತದೆ ಹೇಳಿದವರು ಬೋಟಾಕ್ಸ್
ಇಲ್ಲ ನೋಡಿ, ಇಲ್ವಾ ಇಲ್ವಾ ಇಲ್ವಾ, ನಾನು ಇದ್ರದ್ದು ಅಡ್ವಾಂಟೇಜ್ ತೋರಿಸ್ತೇನೆ. ಏನ್ ಗೊತ್ತುಂಟಾ, ಹೀಗೆ ಮಾಡಿದ್ರೆ ನಮ್ಗೆ ಡೈರೆಕ್ಟ್ ಹೀಗೆ ಬರ್ತದೆ. ಹೌದಾ? ಡೈರೆಕ್ಟ್ ನಿಂಗೆ ಅದು ಅದು ಕಟ್ ಮಾಡಿದ್ರೆ ಇದ್ರ ಪುನಃ ಅದ್ರಲ್ಲಿ ಇತ್ತೆ ಕೂರಿ ಇದು ಮಾಡ್ಬೇಕು.
ಕೊರಿಬೇಕು.
ಹಾ,
ನಂಗೀಗ ಇದು ಕಪ್ಪು ಬೇಡ
ತೆಗಿಬಹುದು. ಕಪ್ಪು ಬೇಡವಾ? ಅಲ್ಲ, ನಿಂಗೆ ಇದಕ್ಕೆ ಬೇಡವಾ ಕಪ್ಪು? ತೆಗಿಬೇಕಾ? ತೆಗಿಬಹುದು. ಎಂತ ಹೇಳು ನಾಯಿ, ಯಾರ ಹುಡುಗಿ ಗಲೀಜು ಅಡಿಗೆ ಮಾಡ್ಲಿಕ್ಕೆ ಅವಳಿಗೆ ಗೊತ್ತಿಲ್ಲ ಎಂತ ಬೇಕು ಎಂತ ಬೇಡ ಅಂತ ಹೇಳಿ.
ನೋಡಿ, ಈಗ ಗೊತ್ತಾಯ್ತಾ? ಮನೇಲಿ ಸಹ ನಾನ್ ಮಾಡಿದ್ದು ವಿಡಿಯೋ, ನಾನೇ ಅಡಿಗೆ ಮಾಡ್ತಿದ್ದದ್ದು ನೋಡಿದ್ರಲ್ಲ ಲಾಸ್ಟ್ ವಿಡಿಯೋ.
ಅಲ್ಲ, ಅವರಿಗೆ ಗೊತ್ತು. ಅಲ್ಲಲ್ಲ, ಗೊತ್ತಾಯ್ತಾ ಅಂತ ಕೇಳಬೇಕಾಗಿಲ್ಲ, ಗೊತ್ತಾಯ್ತಾ ಅಂತ ಕೇಳ್ಬೇಕಾಗಿಲ್ಲ.
ಈಗ ಇಲ್ಲಿ ಈಗ ಇಲ್ಲಿ ನೋಡಿ ನೋಡಿ ಬಾಯಿ ಮೇಲೆ ಮಾಡ್ತಾಳೆ ನೋಡಿ.
ಎಂತ ಗೊತ್ತುಂಟು ಅವ್ರಿಗೆ ಗೊತ್ತುಂಟು. ಮೀನ್ ಮೀನ್ ಮಾಡುದು ನೀನೇ, ನಂಗೆ ಬರುದಿಲ್ಲ ಮೀನ್ ಮಾಡ್ಲಿಕ್ಕೆ, ನಂಗೆ ಮೀನ್ ಮಾಡ್ಲಿಕ್ಕೆ ಬರಲ್ಲ.
ಈಗ ಈಗ ಬಂದು ಸಹ ಕೇಳ್ತಾಳೆ, ಇದು ಬೇಕಾ ಇದು ಬೇಕಾ, ಬೇಡದ್ರೆ ತೆಗಿತೇನೆ ನಾನು. ನಾಲ್ಕು ನಾಲ್ಕು ಬಂಗಡೆ ಮೀನು ತಗೊಂಡಿದ್ದೇನೆ, ಅದನ್ನು ಎರಡೆರಡು ತುಂಡು ಮಾಡಿದ್ದೇನೆ ಆಯ್ತಾ. ಅದ ನಂತರ ಆನಿಯನ್ ಒಂದು ಇಷ್ಟು ಸಣ್ಣ ಕಟ್ ಮಾಡಿದ್ದೇನೆ. ಒಂದು
ಮಾಡಿದ್ದೇನೆ ಅಲ್ಲ, ಮಾಡಿದ್ಲು ಅಂತ ಹೇಳು.
ಮಾಡಿದ್ದೇನೆ, ಮಾಡಿದ್ದೇವೆ ಹೇಳುದಿಲ್ಲ, ಯಾಕಂದ್ರೆ ನಾನು ಕಟ್ ಮಾಡಿದ್ದು ಆಯ್ತಾ.
ಆ
ಒಂದು ಟೊಮೆಟೊ ಕಟ್ ಮಾಡಿದ್ದೇನೆ.
ಹಾ, ತಕೋ ತಕೋ, ಕ್ರೆಡಿಟ್ ತಕೋ.
ಒಂದು ಅದು ಅದು ಪುಳಿ ಮುಂಚಿದು ಮಸಾಲ ತುಂಬ ಖಾರ ಉಂಟು, ಸೊ ಅದಕ್ಕೋಸ್ಕರ ನಾನು ಒಂದು ಮೆಣಸು ಮಾತ್ರ ತಗೊಂಡೆ. ಕೆಲವು ಖಾರ ಬರುವುದಿಲ್ಲ, ಆಗ ಎರಡು ಎರಡು ಮೂರ ನಿಮಗೆ ತುಂಬ ಸ್ಪೈಸಿ ಬೇಕಾದರೆ ನಿಮಗೆ ಬೇಕಾದರೆ ಆ್ಯಡ್ ಆನ್ ಮಾಡ್ಬೋದು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮತ್ತು ನಮ್ಮದು ಆಗ ಕಟ್ಟಿಂಗ್ ಪ್ಲೇಯರಲ್ಲಿ ಕಟ್ ಮಾಡಿದ ಹುಡುಗಿದ್ದು, ನಮ್ಮ ಕಟ್ಟಿಂಗ್ ಪ್ಲೇಯರಲ್ಲಿ ಕಟ್ ಮಾಡಿದ್ದು ತೆಂಗಿನಕಾಯಿ.
ನೋಡು ಪೀಸ್ ಹೇಗೆ ಬಂತು ನಿಂಗೆ. ಕತ್ತಿ ಕತ್ತಿಯಲ್ಲಿ ತೆಗಿಲಿಕ್ಕೆ ಆಗ್ತದಾ? ಇಷ್ಟು ಈಸಿಲಿ ತೆಗಿಲಿಕ್ಕೆ ಆಗ್ತದಾ?
ಹ್ಮ್, ಆಯ್ತು, ನಿನ್ನದೇ ದೊಡ್ಡದು.
ಹಾ,
ಇದನ್ನು ಇದನ್ನು ಇದು ಒಂದು ಎಂತ ಹೇಳ್ತಾರೆ, ಎರಡು ಹೋಳಲ್ಲಿ ಒಂದು ಹೋಳಿದ್ದು ಮಾತ್ರ ಆಯ್ತಾ ಇದು.
ಹ್ಮ್ ಅದ್ರದ್ದು ಹಾಲು ತೆಗಿಲಿಕ್ಕೆ.
ಹ್ಮ್ ಇದ್ರದ್ದೀಗ ಹಾಲು ತೆಗಿಬೇಕು.
ಹ್ಮ್
ಇದು ನನ್ನದು ಆಕ್ಚುಲಿ ಎಲ್ಲರೂ ಸಹ ಮಾಡುದಿಲ್ಲ, ಇದು ನನ್ನದು ಸ್ಪೆಷಲ್.
ಹ್ಮ್
ಪುಳಿ ಮುಂಚಿಗೆ ನಾರ್ಮಲ್ ಆಗಿ ಅದು ಗ್ರೇವಿ ಎಲ್ಲ ರೆಡಿ ಇರ್ತದೆ, ಅದಕ್ಕೆ ಆನಿಯನ್ ಟೊಮೆಟೊ ಇದು ಹಾಕಿ ಒಗ್ಗರಣೆ ಕೊಟ್ಟು ಡೈರೆಕ್ಟ್ ಫಿಶ್ ಹಾಕ್ತಾರೆ ಎಲ್ಲರೂ ಸಹ ಮಾಡುವಾಗ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಮಾತ್ರ ತೆಂಗಿನದ್ದು ಹಾಲು ಹಾಕ್ತೇನೆ ಆಯ್ತಾ.
ಹ್ಮ್ ಹ್ಮ್
ಮತ್ತೆ ಅಲ್ಲಿಂದ ತಕೊಂಡು ಬಂದದ್ದು ಫಿಶ್ ಮಸಾಲ ಪುಳಿ ಮುಂಚಿದ್ದು.
ಹ್ಮ್ ಹ್ಮ್ ನಾವು ಮಾರ್ನಿಂಗ್ ಅಂದರೆ ಡೀಪ್ ಫ್ರಿಜ್ಜಲ್ಲಿ ಇಟ್ಟಿತ್ತು, ಮಾರ್ನಿಂಗ್ ಇಟ್ಟು ಇದು ಮಾಡಿದ್ದೇವೆ.
ಹೌದು, ಅದು ಈಗ
ನಮ್ಗೆ ಎಷ್ಟು ಬೇಕಾದ ಮಸಾಲ ತೆಗೆದು ಪುನಃ ಡೀಪ್ ಫ್ರಿಜ್ಜಲ್ಲಿ ಇಡಬೇಕು.
ಡೀಪಲ್ಲಿ ಇಟ್ಟರೆ ಆಯ್ತು. ಚಿಟ್ ಚಾಟ್ ಮಾಡುವ, ಚಿಟ್ ಚಾಟ್.
ಸರಿ ಆಯ್ತು, ಎದ್ದ ಎದ್ದ. ಓ, ನಿಮಗೆ ತೋರಿಸ್ತಿಲ್ಲ ಅಲ್ಲ ನಾನು? ಇಲ್ಲಿ ನೋಡಿ, ಅದು ಕದ್ ಅದು ಹೀಗೆ ಒಡೆದು ತೆಗೆದ್ರೆ ಉಂಟಲ್ಲ, ಡೈರೆಕ್ಟ್ ಹೀಗೆ ಬರ್ತದೆ. ಈಸಿಲಿ ವಿದೌಟ್ ಟೆನ್ಷನ್ ಇಲ್ಲದೆ ಹೀಗೆ ತೆಗಿಬೋದು, ಡೈರೆಕ್ಟ್ ಬರ್ತದೆ. ನಮಗೆ ಕೆರೆದು ಹಾಕಬೇಕಂತ ಇಲ್ಲ. ಮತ್ತು ಕತ್ತಿಯಲ್ಲಿ ತೆಗೆಯುವಾಗ ಕಷ್ಟ ಆಗ್ತದೆ, ಎಷ್ಟೊತ್ತು ಬೇಕದು ಹೀಗೆ ತೆಗೆದು ಅದೆಲ್ಲ. ಇದು ನಾವು ಬೆಂಕಿ ಮೇಲೆ ಇಟ್ಟರೆ ಆಯಿತು. ಅದನ್ನು ಮತ್ತೆ ಅದನ್ನು ಪಟ್ ಪಟ್ ಹೊಡೆದ ಮೇಲೆ ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ಅದು ಕೂಲ್ ಆಗಲಿಕ್ಕೆ ಬಿಡಬೇಕು. ಮತ್ತು ಅದು ನಾವು ಸ್ವಲ್ಪ ಹೀಗೆ ಹೊಡೆದ್ರೆ ಸಾಕು, ಓಪನ್ ಆಗ್ತದೆ. ಓಪನ್ ಆದಮೇಲೆ ಹೀಗೆ ಆಟೋಮೆಟಿಕ್ಲಿ ಬರ್ತದೆ. ನೀವು ನೋಡಿದ್ರಲ್ಲ, ವಿಡಿಯೋ ನೋಡಿದ್ರಲ್ಲ, ಹಾಗೆ ಆಗ್ತದೆ. ಈಸಿ ವೇ ಗೊತ್ತುಂಟಾ? ಅದು ಕೆರೆಯುವುದು ನನಗೆ ಬರುವುದಿಲ್ಲ ಮೊದಲೇ ಕೆರಿಲಿಕ್ಕೆ. ಅದು ಅದು ಅದ್ರ ಬದಲು ಇದು ಇದು ನಾನು ಏನಾದರೂ ಬೇಕಂತ ಹೇಳಿದರೆ, ನನಗೆ ಕೆರೆಯುವುದು ಆ ಥರದ್ದೇ ಬೇಕಂತ ಹೇಳಿದರೆ, ನಾನು ಇದು ಇದು ಹಾಕಿ ಒಂದು ಒಂದು ಇದು ಉಂಟಲ್ಲ ಹೀಗೆ ತಿರುಗಿಸ್ತೇನೆ, ಅದು ಪುಡಿ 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 ಆಗ್ತದೆ ಒಳ್ಳೆ. ಈಗ ಇದಕ್ಕೆ ಹಾಲು ಬೇಕಂತೆ ಅವಳಿಗೆ, ಹಾಲು ಮಾಡುವ. ನೋಡಿ ಎಷ್ಟು ಈಸಿಲಿ ಆಯ್ತು ನನಗೆ.
ಉಂಟಾ ಆಗ ನಿಮಗೆಲ್ಲ ಇಟ್ಟದ
ಹ್ಞೂ ಹ್ಞೂ ನೋಡಿ ಗೈಸ್, ಇದು ಅವಳದ್ದು ಸ್ಪೆಷಲ್ ಅಂತೆ. ಇದು ಇಷ್ಟು ಇದು ತೆಗೆದದ್ದು ಹೌದು, ಇದು ದಪ್ಪ ಹಾಲು.
ಸ್ವಲ್ಪ ದಪ್ಪವೇ ಇರ್ತದೆ ಆಯ್ತಾ, ತುಂಬ ತೆಳು ಮಾಡಬಾರ್ದು.
ಹ್ಞೂ
ಈಗ ಇದಕ್ಕೆ ನಾನು ಅದು ರೆಡಿಮೇಡ್ ಮಸಾಲ ತಂದದ್ದುಂಟಲ್ಲ ಅದನ್ನು ಹಾಕ್ತೇನೆ.
ಹ್ಞೂ ಹ್ಞೂ
ಹಾಲು ತೆಂಗಿನ ಹಾಲು ಇದ್ದದ್ರಿಂದ ನಿಮಗೆ ಖಾರ ಸ್ವಲ್ಪ ಅದು ತೆಂಗಿನ ಹಾಲು ಎಳ್ಕೊಳ್ತದೆ.
ಬಟ್ ಆದರೂ ತುಂಬ ಸ್ಪೈಸಿ ಮಾಡಬೇಡ.
ಇಲ್ಲ, ತುಂಬ ಸ್ಪೈಸಿ ಆಗುದಿಲ್ಲ. ಇದು ತುಂಬ ಹೊತ್ತಿಲ್ಲ ರೆಡಿ ಇದ್ದದ್ರಿಂದ ಮಸಾಲ ತುಂಬ ಹೊತ್ತಾಗೋದಿಲ್ಲ.
ಹ್ಞೂ
ಆ್ಯಕ್ಚುಲಿ ಇದರಲ್ಲಿ ಎಲ್ಲಿ ಆರೆಂಜ್ ಆರೆಂಜ್ ಕಾಣ್ತಾ ಉಂಟು, ರೆಡ್ ಇಲ್ಲಿ ರೆಡ್ ಉಂಟು.
ಯಾ, ಆರೆಂಜ್ ಕಾಣ್ತಾ ಉಂಟು, ಬಟ್ ಇದರಲ್ಲಿ ರೆಡ್ ತೋರಿಸ್ತಾ ಉಂಟು.
ಇದು ಸ್ವಲ್ಪ
ಇಲ್ಲ ಇಲ್ಲ, ಇದು ಮಾಡಿದ್ರು ಕಾಣೋದಿಲ್ವಾ?
ಹ್ಮ್ ಇದು ಕುದಿಬೇಕು. ಈಗ ಹಾಲು ಹಾಕಿ ಮಾ ಇದು ಮಸಾಲ ಹಾಕಿದ್ರಿಂದ ಇದು ಕುದಿಬೇಕು.
ಹ್ಞೂ ಇದು ಬಾಯ್ಲ್ ಆಗಬೇಕಂತೆ.
ಕುದಿ ಬಂದಿದೆ ಇದು.
ಹ್ಞೂ
ಈಗ ಇನ್ನು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಬೇಕು. ಅದಕ್ಕೆ ಆ ಮಸಾಲದಲ್ಲಿ ಸಾಲ್ಟ್ ಇರುವುದಿಲ್ಲ. ಸೊ ಉಪ್ಪೇಶ್
ಹ್ಞೂ ಸಾಲ್ಟ್ ಹಾಕಬೇಕು. ಎಷ್ಟು ಹಾಕಬೇಕು?
ನಿಮ್ಮ ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ, ನಾನು ಕಲ್ಲುಪ್ಪು ಹಾಕೋದು, ಇವಳ ಹತ್ರ ಇಲ್ಲಿ ಪುಡಿ ಉಪ್ಪು ಇರೋದು ನೋಡುವ.
ಹೌದು. ಅಲ್ಲ, ತುಂಬ ಆಗ್ಲಿಲ್ವಾ ಉಪ್ಪು?
ಇಲ್ಲ,
ಹುಳಿ ಬೇಕಾ?
ಹುಳಿ ಬೇಡ,
ಎಂತಕ್ಕೆ ಪುಳಿ ಮುಂಚಿಗೆ ಹುಳಿ ಹಾಕ್ತಾರಲ್ಲ?
ಇದು ಮಸಾಲದಲ್ಲಿ ಎಲ್ಲ ಇರ್ತದೆಯಾ,
ಓಹೋ ಹೋ.
ನಮಗೆ ಎಂತ ಆ್ಯಡ್ ಮಾಡಲಿಕ್ಕಿಲ್ಲ, ಖಾಲಿ ಆನಿಯನ್, ಟೊಮೆಟೊ, ಕಾಯಿ ಮೆಣಸು ಮಾತ್ರ ಹಾಕಲಿಕ್ಕೆ, ಅದು ಒಗ್ಗರಣೆ ಮೂಲಕ.
ಹ್ಞೂ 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 ಇವಳದು ಡಿಫ್ರೆಂಟ್.
ನಾನು ಮಾತ್ರ ನನ್ನದಿದು ಡಿಫ್ರೆಂಟ್, ನಾನು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡುದು.
ಹ್ಞೂ, ಕೊಂಕಣಿಗಳ ಸ್ಟೈಲಲ್ಲಿ.
ಒಮ್ಮೆ ಅಲ್ಲಪ್ಪ, ಒಮ್ಮೆ
ಆಲ್ಮೋಸ್ಟ್ ಕೊಂಕಣಿಗಳು ನಾನ್ ವೆಜ್ ತಿನ್ನುವುದಿಲ್ಲ, ಬಟ್ ಈ ಕೊಂಕಣಿ ನಾನ್ ವೆಜ್ ತಿಂತಾಳೆ. ಅದು ಅದು ಅವಳದ್ದು ಬೇರೆ ಸ್ಟೈಲ್.
ಹೌದು,
ಇದು ಅವಳಿಗೆ ಯಾರು ಹೇಳಿಕೊಟ್ಟಿಲ್ಲ, ಅವಳೇ ಮಾಡಿದ್ದು ಓನ್ ಸ್ಪೆಷಲ್ ಡಿಶ್.
ಇದು ನನ್ನದು ಓನ್. ನೋಡಿ ಕುದೀತಾ ಉಂಟು.
ಇನ್ನು ನೋಡಿ ಎಷ್ಟು ತಿಕ್ಕಾಗಿದೆ.
ಅದು ನೀನು ಇದು ಹಾಕಿದ್ರಿಂದ, ಯಾವುದು ತೆಂಗಿನ ಹಾಲು ಹಾಕಿದ್ರಿಂದ ಇಷ್ಟು ತಿಕ್ಕು ಬರ್ತದೆ.
ಹ್ಞೂ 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 ಹ್ಞೂ
ತಿಕ್ಕು ಬರಬೇಕದು, ಇಲ್ದಿದ್ರೆ ಒಳ್ಳೇದಾಗೋದಿಲ್ಲ, ಟೇಸ್ಟ್ ಇರುವುದಿಲ್ಲ. ಈಗ ಇದಕ್ಕೆ ಆನಿಯನ್ ಹಾಕಬೇಕು. ಆನಿಯನ್ ಅರ್ಧ ಸಾಕ್ತದೆ, ಅರ್ಧ ಹಾಕಿದ್ರು ಸಾಕು ಆಯ್ತಾ,
ತೆಗೆದು ಫೋಕಸ್ ಬೀಳ್ತಾ ಉಂಟು. ಹಾಂ, ಆನಿಯನ್ ಹ್ಞೂ
ಅರ್ಧ ಹಾಕಿದ್ರು ಸಾಕಾಗ್ತದೆ. ನಾನು ಮಾತ್ರ ಒಂದು, ಹಾಂ ಅರ್ಧ ಸಾಕಾಗ್ತದೆ.
ಹೆಚ್ಚಾಗ್ತಾಳೆ.
ಅಂದರೆ ಸ್ವಲ್ಪ ಮಾಡೋದಿದ್ರೆ ಅರ್ಧ ಸಾಕು ಪರಿಮಳಕ್ಕೆ.
ಹ್ಞೂ, ಇದು ನಾವು ನಾಲ್ಕು ಮೀನಿಗೆ ಅಲ್ಲ?
ಹೌದು, ನಾಲ್ಕು ಮೀನಿಗೆ ನಾವು ಒಂದು ಹಾಕಿದ್ದು ಹೆಚ್ಚೇ ಅದು, ಬಟ್ ಓಕೆ ಫೈನ್.
ಹ್ಞೂ, ಹೌದಾ? ಸ್ವಲ್ಪ ಇದ್ರೆ ಸಾಕಾಗಾದ್ರೆ.
ಅದೀಗ ಹಾಂ ಹೌದು ಸಾಕಾಗ್ತದೆ.
Okay okay.
ಇದೀಗ ಕುದೀತದಲ್ಲ, ಇದು ಸಹ ಸ್ವಲ್ಪ ಬೇಯಬೇಕು ಟೊಮೆಟೊ.
ಹ್ಞೂ ಹ್ಞೂ
ಮತ್ತು ನಾನೀಗ ಟೊಮೆಟೊ, ಶುಂಠಿ ಇದ್ದರೆ ಶುಂಠಿ ಸಹ ಹಾಕ್ಬೋದು, ಶುಂಠಿ ಇದ್ದರೆ ಕಟ್ ಮಾಡಿ ಸಣ್ಣ ಸಣ್ಣದು ತುಂಡು ಮಾಡಿ ಹಾಕ್ಬೋದು.
ಹ್ಞೂ ಹ್ಞೂ
ಮತ್ತೆಂತ ಸಹ ಆ್ಯಡ್ ಮಾಡಲಿಕ್ಕಿಲ್ಲ. ಮತ್ತೊಂದು ಎಂಥ ವಿಷಯ ಅಂದರೆ, ನಮ್ಮದು ಲೋಕಲ್ ಕನ್ನಡ ಆಯಿತಾ.
ಹ್ಞೂ ಹ್ಞೂ
ಕೆಲವರು ಕಮೆಂಟ್ ಮಾಡಿದ್ದಾರೆ ನಮ್ಮ ಕನ್ನಡಕ್ಕೆ. ನನ್ನದು ಕೆಲವೊಂದು ವರ್ಡ್ಸ್ ಈಗ ಗಾಳಿಸುದು, ನಾವು ಗಾಳಿಸುದು ಹೇಳ್ತೇವಲ್ಲ ಈಗ, ಅಲ್ಲ ನನಗೆ ಪರ್ಸನಲ್ ಆಗಿ ಕಾಲ್
ಹ್ಞೂ ಯಾವುದ್ರಲ್ಲಿ ಕಮೆಂಟ್? ಪರ್ಸ್ನಲ್ ಆಗಿಯಾ? ಓಕೆ, ಏನಂತ ಹೇಳಿದ್ದಾರೆ?
ಅಂದ್ರೆ ನಾನು ಗಾಳಿಸು ಸೋಸುದಲ್ಲ, ನಾನು ಗಾಳಿಸುದು.
ಸೊ ಸುಧಾ ನನ್ನ ಅವಳಿಗಿಂತ ಅಸಲು. ಹ್ಞೂ ಹ್ಞೂ
ಮತ್ತೆ ಕೆಲವೊಂದು ಉಂಟಾ, ಕೆಲವೊಂದು ವರ್ಡ್ಸ್ ನಾನು ತಗೊಂಡಿದ್ದೇನೆ, ಅದು ನಾವು ಲೋಕಲ್ ಕನ್ನಡ ಮಾತಾಡುದು ಅಷ್ಟು ಡೀ
ಹ್ಞೂ ಹೌದು, ಲೋಕಲ್ ಅಲ್ಲ ಇಲ್ಲಿ ನಮ್ ನೋ ಹಾ ಬೇರೆಯವರು ಹೊರಗಿನವ್ರು ನೋಡುದಾದ್ರೆ ನಿಮ್ಗೆ ಕಷ್ಟ ಅನ್ಸುದಿಲ್ಲ ಹಾಗೆ ಅಂತಕಂದ್ರೆ ನಮ್ಮ ಲ್ಯಾಂಗ್ವೇಜದ್ದು ಮೂವಿ ಎಲ್ಲ ಬಂದಿದೆ ಆಲ್ರೆಡಿ.
ಹೊರ ಹಾ
ಹೌದಾ?
ಹೌದು.
ಫೇಮಸ್ ಮೂವಿ ಬಂದಿದೆ.
ಬಟ್ ಕೆಲವು ಕಡೆ ಸೋಸುದು ಹೇಳ್ತಾರೆ, ನಾವಿಲ್ಲಿ ಗಾಳಿಸುದು ಹೇಳುದು.
ಹ್ಮ್
ಮತ್ತೆ ಅಯ್ಯೇ ಮತ್ತೊಂದು ಎರಡು ಮೂರು ಹೇಳಿದ್ದಾರೆ ಮಾರತಿ, ನೆನಪಾಗುದಿಲ್ಲವ, ಅದೆಂತವ ಹಾಗೆ ಹೇಳುದು ಅಂತ ಹೇಳ್ಕೊಂಡು ಹಾಗೆ ಹೇಳಿದ್ದಾರೆ.
ಹ್ಮ್ ನಾವು ಹಾಗೆ ಹೇಳುವುದು ಅದೆಲ್ಲ ಹೇಳುದಿಲ್ಲ, ನಾವು ಹೇಳ್ತೇವೆ ಹಾಗೆ ಅಂತೇವೆ.
ಸೊ ಹಾ ನಮ್ದು ಸ್ವಲ್ಪ ಫಾಸ್ಟ್ ಹೋಗ್ತದಲ್ಲ, ಸ್ಲ್ಯಾಂಗ್ ಸ್ವಲ್ಪ ಫಾಸ್ಟ್ ಉಂಟು, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ.
ಹ್ಮ್ ಹ್ಮ್ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಅಂತ ಹೇಳುದು. ಎಂತ ಖಾರ ಆಗಿದಾ?
ಇಲ್ಲ
ನನಗೆ ಮಗು ತಿಂತಾಳೆ, ಅದಕ್ಕೆ ಚೂರು ಭಯ ಆಗುದು ಖಾರ ಆಯ್ತನಾ ಅಂತ ಹೇಳಿ. ಮತ್ತೆ ತುಂಬ ಕ
ಸ್ವಲ್ಪ ಖಾರ ಆಗಿದೆ ಈಗ.
ನಾನು ಹೇಳಿದೆ ಅವಳಿಗೆ ಗ್ರೀನ್ ಚಿಲ್ಲಿ ತುಂಬ ಖಾರ ಉಂಟದು ಅಂತ ಹೇಳಿ.
ಏ ಒಂದೇ ಗ್ರೀನ್ ಚಿಲ್ಲಿ ಹಾಕಿದೆ. ಗ್ರೀನ್ ಚಿಲ್ಲಿ ಹಾಕಿದ್ರೆ ಪರಿಮಳ ಇಲ್ಲಮ್ಮ ಫಿಶ್.
ಅದು ಒಟ್ರಾಶಿ ಖಾರ ನೋಡ್ಲಿಕ್ಕೆ ಹಾಗೆ ಇಲ್ಲ ಅಲ್ಲ, ದೊಣ್ಣೆ ಮೆಣಸು ಥರ ಉಂಟಾಯ್ತಾ ಅದು ನೋಡ್ಲಿಕ್ಕೆ, ಬಟ್ ಎಂತ ಖಾರ ಗೊತ್ತುಂಟದು.
ಆಕ್ಚುಲಿ ಸಪುರ ಮೆಣಸು ಮಾತ್ರ ಖಾರ ಬರುದು, ಇದು ಎಂತ ಖಾರ ದೇವರಿಗೆ ಗೊತ್ತು.
ಹ್ಮ್ ನಾನು ಅರ್ಧ ಅರ್ಧ ಹಾಕುದು ಅಡುಗೆಗೆ.
ಈಗ ಕೊತ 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 ಕುದೀತಾ ಉಂಟಲ್ಲ, ಅದಕ್ಕೆ ಫಿಶ್ ಹಾಕ್ತೇನೆ. ಇವಳು ಫಿಶ್ ಇದು ಮರ್ಡರ್ ಮಾಡಿದಾಳೆ, ಮರ್ಡರ್.
ಹ್ಮ್ ಅದು ಮರ್ಡರ್ ಆದ್ಮೇಲೆ ನಾನು ಕಟ್ ಮಾಡಿದ್ದು.
ಒಣಗಿ ಹೋಗಿದೆ ಫಿಶ್. ಅಂದ್ರೆ ಅಷ್ಟು
ನಾನಾಗ ನಾನು ನೀರು ಹಾಕಿ ಇಟ್ಟಿದ್ದೆ, ಅವಳು ತೆಗ್ದದ್ದು. ಅವಳು ಹೇಳಿದ್ದು ಯಾರಾದ್ರೂ ಮೀನಿಗೆ ನೀರು ಹಾಕ್ತಾರೆ ಅಂದ್ಲು.
ಮೀನು ನೀರಲ್ಲಿ ಹಾಕಿಟ್ಟಿದ್ದಾಳೆ, ಚಂದ ಮಾಡಿ ಕ್ಲೀನ್ ಮಾಡಿ. ಯಾರು ಉಪ್ಪಲ್ಲಿ ಹಾಕಿಟ್ಟದ್ದು ಕೇಳಿದ್ದೇನೆ ನಾನು, ನೀರಲ್ಲಿ ಹಾಕಿಟ್ಟದ್ದು ಫಸ್ಟ್ ಟೈಮ್ ಕೇಳಿದ್ದು ಒಂದು.
ನನಗೆ ಮೀನದ್ದು ಎ ಬಿ ಸಿ ಡಿ ಅಂತ ಗೊತ್ತಿಲ್ಲ.
ಮತ್ತೆ ಮೀನುಂಟಲ್ಲ ಕಂಪ್ಲೀಟ್ ಬಿಳಿಯಾಗಿದೆ. ಇದರಲ್ಲಿ ತಿಂದ್ರೆ ಉಂಟಲ್ಲ ಎಂತ ಅಂಶ ಸಿಗುದಿಲ್ಲ, ಎಲ್ಲ ತೊಳೆದು ಹೋಗಿದೆ.
ಹಾಗಾದ್ರೆ ಬ್ಲಡ್ ತಿನ್ಬೇಕಾದ್ರದ್ದು.
ಬ್ಲಡ್ ಅಲ್ಲ, ನೀನ್ ತೊಳೆದೆಷ್ಟು ಬ್ರಷ್ ಹಾಕಿ ತೊಳೆದಿಯಾಳ ಅಂತ ಸರ್ಪ್ ಹಾಕಿ ನೋಡಿ, ಇದ್ರಲ್ಲೇ ಗೊತ್ತಾಗ್ತದೆ ನೋಡಿ.
ಹಾ ಹ್ಮ್
ಕೊತ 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 ಕುದೀತಾ ಉಂಟಲ್ಲ,
ಹ್ಮ್
ಇದಕ್ಕೆ ಹಿಂಗ ಫಿಶ್ ಹಾಕುದು.
ಹ್ಮ್ ಉಪ್ಪು ಸಾಕಾ?
ಉಪ್ಪು ಸಾಕು, ಉಪ್ಪಿನ ಮೀನು ಹೇಳ್ಕೊಳ್ಬೇಕು.
ಹ್ಮ್ ಹ್ಮ್
ಇದೀಗ ಒಂದು ನಿಜವಾಗಿ ಸೌಂಟ್ ಹಾಕಬಾರ್ದು ಫಿಶ್ಶಿಗೆ,
ಹ್ಮ್ ಹ್ಮ್ ಅದಕ್ಕೆ ಹೇಳಿದೆ ನಾನು.
ಹೀಗೆ ತಿರುಗಿಸ್ಬೇಕು, ಹೀಗೆ ಹೀಗೆ ಮಾಡಿ ತಿರುಗಿಸ್ಬೇಕು, ಗೊತ್ತಾಯ್ತಾ?
ಹ್ಮ್ ಹ್ಮ್
ಬಟ್ ನಂಗೆ ಅಭ್ಯಾಸ, ಎಂತ ಮಾಡಲಿಕ್ಕಿಲ್ಲ, ಸೌಂಟೇ ಹಾಕುದು
ಹಾಂ ಪುನಃ ಹಾಕಿದ್ಲು ಹೇಳಿ, ಪುನಃ ಹಾಕ್ತಿದ್ದಾಳೆ.
ಅದು ನಂಗೆ ಅಭ್ಯಾಸ, ಅದು ನನಗೆ
ಸಾಕು ಬಿಡು, ಆಯ್ತು, ಅದು ಕ್ಲೋಸ್ ಮಾಡಿ ಇಟ್ಟು ಬಿಡು.
ಇಲ್ಲ
ತಿರ್ಗಿಸ್ತಾ ಇರ್ಬೇಕಾ ನೀನು?
ಇಲ್ಲ, ಅದು ನಾನು
ಇದೆಲ್ಲ ಕಲಿಬೇಡಿ, ಇದೆಲ್ಲ ನೋಡಿ ಮಾಡಬೇಡಿ, ನಿಮ್ದು ಓನ್ ಮಾಡಿ. ಅದ್ರ ನಂತರ ರೆಸಿಪಿ ಗೊತ್ತಾಯ್ತಲ್ಲ ಇನ್ನು, ಅದ್ರ ನಂತರ ಓನ್ ಮಾಡಿ. ಈಗ ಜಕ್ಕೆ ಜಕ್ಕೆ ಸ್ಟಾರ್ಟ್ ಆಯ್ತು ಅಷ್ಟೇ. ನೋಡು, ಅಯ್ಯೋ ದೇವ್ರೇ, ಇವಳು ಪಲ್ಯಕ್ಕೆ ತಿರ್ಗಿಸಿದಾಗೆ ತಿರ್ಗಿಸ್ತಿದ್ದಾಳೆ.
ಅದು ಕೆಲವರಿಗೆ ನೋಡ್ಲಿಕ್ಕೆ ಆಗುದಿಲ್ಲ ಅದು.
ಏ ತಾಯಿ,
ಇಲ್ಲ, ನಿನ್ಗೆ ಮೀನು ಹಾಳಾಗುದಿಲ್ಲ. ನೀನು ನೀನು ನನ್ನ ಹತ್ರ ಮೀನಿದ ವಿಷಯ ಮಾತಾಡುದನ?
ಅಲ್ಲಲ್ಲ, ಈ ನಮ್ಮನೆ ಹಂದಾಡ್ಸುದು ನಾನು. ನೋಡಿ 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 ನೋಡಿ,
ಇದಕ್ಕೆ ಇಂಥ ನಮ್ಮದು ವರ್ಡಿಂಗ್ಸ್ಗೆ ಕಮೆಂಟ್ ಹಾಕುದು ಅಂದ್ರೆ ಪರ್ಸನಲ್ ಕಮೆಂಟ್.
ಎಂತ ಮಾಡೋದು, ನಮ್ಗೆ ಭಾಷೆ ಬರುವುದಿಲ್ಲ ಆಯ್ತಾ. ಅವಳಿಗೆ ನಾನು ನಾನೆಂತ ಅನ್ಕೊಂಡೆ, ನಂಗೆ ಮಾತ್ರ ಭಾಷೆ ಬರುವುದಿಲ್ಲ, ಅವಳಿಗೆ ಭಾಷೆ ಬರ್ತದೆ ಅಂತ ಅನ್ಕೊಂಡೆ. ಅವಳು ನನ್ಗಿಂತ ಅಸಲಿದ್ದಾಳೆ, ಅವಳಿಗೆ ಎಂಥದ್ದು ಬರುವುದಿಲ್ಲ. ಕೆಲವೊಮ್ಮೆ ಅದು ಅದು ಅಂತಾಳೆ, ಯಾವ್ದದು ಅಂತ ಹೇಳಿದ್ರೆ ಗೊತ್ತಿಲ್ಲ ಅವಳಿಗೆ.
ಈಗ ಎಂತ ಗೊತ್ತಾ, ಕೊತ ಕೊತ ಕುದಿದಿದೆ,
ಹ್ಮ್ ಕೊತ್ತ ಕೊತ್ತ ಕುದಿದಿದೆ.
ಕುದಿದು ಮೀನು ಹಾಫ್ ಬಾಯ್ಲ್ಡ್ ಆಗಿದೆ, ಎಗ್ ತರ ಮೀನು ಹಾಫ್ ಬಾಯ್ಲ್ಡ್ ಆಗಿದೆ.
ಓ ಎಗ್ ಎಗ್ ಹಾಕಿದಲ್ಲ ಮೀನು. ಹ್ಮ್ ಹಾಫ್ ಕುಕ್ ಆಗಿದೆ ಹೇಳು, ಬಾಯ್ಲ್ಡ್ ಹೇಳ್ಬೇಡ.
ಈಗ ಅದಕ್ಕೆ
ಹಾಫ್ ಕುಕ್ ಆಗಿದೆ ಗೈಸ್. ನೀ ಒಂದು ಏಳು ನೆನ್ಸ್ಕೊಂಡ.
ಈಗ ಕೊತ್ತಂಬರಿ ಸ್ವಲ್ಪ ಹಾಕ್ತಿದ್ದೇನೆ ಆಯ್ತಾ.
ಓಕೆ, ಹಾಗೆ ಹಾಕ್ಬೇಕಂತೆ. ಅದು ಹೀಗೆ ಹಾಕ್ ಹೀಗೆ ಹಾಕುದಲ್ಲ, ಅದು ಹಿಂಗೆ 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 ಮಾಡಿ.
ಹೀಗೆ ಚಂದ ಸ್ಟೈಲ್
ಕೊತ್ತಿಂಬೀರಿ ಯಾರಾದ್ರೂ ಹೀಗೆ ಹಾಕುದು ನೋಡಿದ್ರ ನೀವು?
ಇದು ನೋಡು, ನಾನು ಹಾಕ್ತೇನೆ, ಯಾರು ಹಾಕ್ಲಿಕ್ಕೆ ಇದನ್ನು ತೋರ್ಸು.
ನೋಡಿ, ಅದೇ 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 ಅವಳು ವಿಚಿತ್ರ ಪ್ರಾಣಿ ಅದು. ಆಯ್ತು, ಸ್ಮೆಲ್ ಮಾತ್ರ ಸೂಪರ್ ಬರ್ತಾ ಉಂಟು.
ಸೂಪರ್ ಬರ್ತಾ ಉಂಟು.
ಹಾ, ಈ ತರ ಮನೆಯಲ್ಲಿ ಯಾರಾದ್ರೂ ಮಾಡ್ಕೊಂಡು ತಿನ್ನಿ, ಸೂಪರ್ ಆಗ್ತದೆ. ಇದಕ್ಕೆ ಬಾಯ್ಲ್ಡ್ ರೈಸ್ ಮಾಡಿದ್ದೇವೆ. ಗೈಸ್, ನಾನು ಕೆಲಸದವಳನ್ನು ಹೈರ್ ಮಾಡಿದ್ದೇನೆ ಒನ್ ಡೇಗೋಸ್ಕರ. ನೋಡಿ, ಪೂರ ಪಾತ್ರೆ ಗೀತ್ರೆ ಎಲ್ಲ ತೊಳಿತಿದ್ದಾಳೆ.
ಸ್ಯಾಲರಿ ಕೊಡುದಿಲ್ಲ ಅಂತೆ ಗಾಯ್ಸ್
ಸ್ಯಾಲ್ರಿ ಕೊಡುದಿಲ್ಲ, ಊಟ ಕೊಡ್ತೇನೆ ಅಷ್ಟೇ. ಚಂದ ಮಾಡಿ ತೊಳಿ.
ನಂಗೆ.
ಹಾ ಕಡಿತಾ ಸುಮ್ಮನೆ ಬಾ, ಮಾತಾಡಬೇಡ, ಕೆಲಸ ಮಾಡಲಿ.
ಹಿಂಗೆ ಬಂದು ನಂಗೆ ಕೆಲಸ ಕೊಡ್ತಾಳೆ, ಪಾತ್ರೆ ತೊಳಿಲಿಕ್ಕೆ, ಕಸ ಗುಡಿಸ್ಲಿಕ್ಕೆ, ನೆಲ ಒರೆಸ್ಲಿಕ್ಕೆ ಒಂದು ಕೊಡುದಿಲ್ಲ, ಬೇರೆಲ್ಲ ಕೊಡ್ತಾಳೆ ಕೆಲಸ.
ಹೌದಾ? ಹಾ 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 ಹಾಗಾದ್ರೆ ಈಗ ನೀನೇ ಮಾಡ್ಬೇಕು, ನೀನೇ ಮಾಡ್ಬೇಕು ಹಾಗಾದ್ರೆ. ನಿಮ್ಮ ಎದುರಲ್ಲಿ ಗೈಸ್ ಹೀಗೆ ಮಾಡ್ತಿರೋದು ಅವಳು. ಇಲ್ಲಿ ಬಂದ್ರೆ ಅವಳಿಗೆ ಒಂದು ಕೆಲಸ ಮುಟ್ಲಿಕ್ಕೆ ಬಿಡುದಿಲ್ಲ, ನಾನು ಒಂದು ಕೆಲಸ ಮುಟ್ಲಿಕ್ಕೆ ಬಿಡುದಿಲ್ಲ. ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಕಳ್ಸಿದ್ದೆ. ಏ, ಇದು ಸ್ಲೋ ಮಾಡ್ಬೇಕಾ ಭವ್ಯ?
ಬೇಡ, ಇದು ಬಂದ್ ಮಾಡು ಸಾಕು.
ಬಂದ್ ಮಾಡ್ಬೇಕಾ? ಇದು ನೋಡಿ ಇಷ್ಟ ಆಯ್ತು, ಬಾಯ್ಲ್ಡ್ ಆಗ್ತಾ ಉಂಟು, ಕುಕ್ ಆಯ್ತಂತೆ. ಮೀನ್ ಕುಕ್ ಆಯ್ತಾನ ಅಷ್ಟು ಬೇಗ?
ಹೌದು, ಮೀನು ಬೇಗ ಕುಕ್ ಆಗುತ್ತೆ.
ಓಕೆ, ಕುಕ್ ಆಯ್ತಂತೆ, ಬಂದ್ ಮಾಡುವ ಇನ್ನು. Okay, done. ಇನ್ನು ಕೆಲಸದವಳು ಪಟ ಪಟ ಕ್ಲೀನ್ ಮಾಡಿದ್ರೆ ನಾವು ಊಟ ಮಾಡ್ಬೋದು. ನೋಡು,
ಸಾಕು. ನೋಡಿ ಗೈಸ್, ಈಗ ನೋಡಿ, ನನ್ನದ್ದು ಇದು ಬಟ್ಟಲು, ಇದು ಅವಳದ್ದು ಬಟ್ಟಲು. ಈಗ ಹೇಳಿ ಯಾರು ರಾಕ್ಷಸಿ?
ರಾಕ್ಷಸಿ ನನಗೆ ಮಧ್ಯಾಹ್ನ ಸರಿ ಊಟ ಬೇಕು. ಎರಡು ಪ್ಲೇಟ್ ಕೊಟ್ಟರು ನಾನು ತಿಂತೇನೆ. ಮಧ್ಯಾಹ್ನ ಸರಿ ಊಟ ಬೇಕು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋದಿಲ್ಲ, ನೈಟ್ ಬ್ರೇಕ್ಫಾಸ್ಟ್ ಮಾಡೋದಿಲ್ಲ, ಅಯ್ಯ ನೈಟ್ ಡಿನ್ನರ್ ಮಾಡೋದಿಲ್ಲ, ಮಾಡ್ತೇನೆ.
ನೈಟ್ ನೈಟ್ ಬ್ರೇಕ್ಫಾಸ್ಟ್ ನಮ್ಮದು ಚೂರು ನಂಗೆ ಗೊತ್ತುಂಟು, ನಮ್ಮ ದೇವರ ಬುದ್ಧಿ ನಂಗೆ ಗೊತ್ತುಂಟು. ಮತ್ತೆಂತ ಅಂತ ಹೇಳಿದ್ರೆ ಮಾರ್ನಿಂಗ್
ಇರುದೆಂತಕ್ಕೆ? ತಿನ್ಲಿಕ್ಕೆ, ತಿಂದು ಸತ್ತೋಗ್ಲಿಕ್ಕೆ.
ಹ್ಮ್
ನೀನ್ ಸಹ ತಿಂದು ಸತ್ತೋಗು.
ಸಾಲಿ ಕೇಳ್ತಿದ್ದಾಳೆ. ಹಾಕು ಪಲ್ಯ, ಹಾಕು ಪಲ್ಯ ಹಾಕು.
ನೀನ್ ಹಾಕಮ್ಮ.
ಇಲ್ಲ ಇಲ್ಲ, ನೀನೇ ಹಾಕ್ಬೇಕು,
ಅಲ್ಲ ಹಾಕಲ್ಲ ಅಂತ ನಂಗೆ ಗೊತ್ತಿಲ್ಲ, ಅದಕ್ಕೆ ಸೈಡಲ್ಲಿಯಾ ಇಲ್ಲಿ ಬೈಕ್ ತೋರ್ಸು.
ಗೊತ್ತಾಗ್ತದೆ, ಹಾಕು. ಹಾಂ, ಏ ಕೊಕೊನಟ್ ಆಯಿಲ್ ಹಾಕ್ತಿಲ್ಲ.
ಮಗು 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 ಎದ್ದ, ಇಲ್ಲಿ ಕೊಡು.
ಓ ಕೊಕೊನಟ್ ಆಯಿಲ್
ಊಟ ಬಡಿಸ್ಕೊಂಡಿದ್ದೇವೆ. ಇದು ಅವಳ ಪ್ಲೇಟ್, ಇದು ನನ್ನ ಪ್ಲೇಟ್. ಓ ತೊಂದರೆ ಇಲ್ಲ, ತೊಂದರೆ ಇಲ್ಲ, ಬಾ. ಮಗು ಎದ್ದ ಅವಳದ್ದಲ್ಲಿ.
ಆನಿ ಇದು ಆಯಿಲ್ ಹಾಕ್ಬೇಕಿತ್ತು.
ಇದರಲ್ಲಿ ನಾವು ಒಂದು ಮಿಸ್ ಮಾಡಿದ್ವಿ, ಮೇಲಿಂದ ಕೋಕೋನಟ್ ಆಯಿಲ್ ಹಾಕಬೇಕಂತೆ, ನಾವು ಹಾಕಲಿಲ್ಲ. ಎಂಡು ಟೈಮಿಗೆ ಅವಳದ್ದು ಮಗ ಎದ್ದ, ಸೊ ಅದು ಅಲ್ಲಲ್ಲಲ್ಲೇ ಮರ್ತೋಯ್ತು. ಸೊ ಈಗ ಟೇಸ್ಟ್ ಮಾಡುವ. ಒಳ್ಳೆ ಮಾಡ್ತಾಳೆ ಅವಳು, ಎಂತಕಂದ್ರೆ ನಾನು ಆಲ್ರೆಡಿ ಮುಂಚೆ ಸಹ ನಾನು ತಿಂದಿದ್ದೇನೆ.
ಎಂತಕ್ಕೆ ಅಂದರೆ ಅವಳು ತಿಂದಾಳೆ.
ಎಂತ ಅಂದರೆ ಓ ಬಾಬು, ಮಗ ಎದ್ದಿದ್ದಾನೆ.
ಇದು ನೋಡು,
ಹ್ಮ್ ಸೂಪರ್ ಆಗಿದೆ, ಖಾರ ಆಗಿದೆ ಚೂರು.
ಖಾರ ಆಗಿದೆ. ಹ್ಞೂ
ಬಟ್ ಅದು ನನ್ನ ಮಗಳಿಗೆ ಮಾತ್ರ ತುಂಬ ಒಳ್ಳೆ ಖಾರ ಆಗ್ಬೋದು.
ಇದು ಕರೆಕ್ಟ್, ಇಷ್ಟು ಇರಬೇಕು.
ನಾ ಮೀನಿಗೆ ಖಾರ ಇರಬೇಕು, ಒಳ್ಳೆ ಆಗಿದೆ.
ಹ್ಞೂ
ಓಮ್ಮ
ಟೆನ್ ಔಟ್ ಆಫ್. ಹಸಿವಾಗಿದೆ ಮಾರೆ, ಅವನಿಗೆ ತಿನ್ಸದೆ ನಾವು ತಿಂತಿದ್ದೇವೆ.
ತೆನ್ನಲ್ಲಿ ತೆನ್ನೆ ಅವಳದ್ದು ಮೀನು ಸೂಪರ್ ಆಗ್ತದೆ. ಹ್ಞೂ ಇದೊಂದು ಹೀಗೆ ಮಾಂಸ ತೆಗೆದು ಭವ್ಯ ಇದಕ್ಕೆ ಡಿಪ್ ಮಾಡಿ.
ಹ್ಞೂ
ಹ್ಞೂ
ಎಲ್ಲಿ ಬರಬೇಕಪ್ಪ?
ತಿನ್ನು, ಹಾಗೆ ತಿನ್ನು, ಡಿಪ್ ಮಾಡು.
ಹ್ಞೂ ಬಾಬು ಹ್ಞೂ
ಅವ ಬಂದು ಬಾ ಬಾ ಅಂತಿದ್ದಾನೆ ನನಗೆ. ಓ ಬಂಗಾರ, ಅವನಿಗೆ ತಿನ್ನುವಾಗಿಲ್ಲ, ನಾನ್ ವೆಜ್ ತಿನ್ ಕೊಡಲಿಲ್ಲ ಅವಳು ಇನ್ನು ಮಗುಗೆ, ಸೊ ನಮಗೆ ಸರಿಯಾಗೋದಿಲ್ಲ.
ಹೇಳುವ.
I hope ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಮತ್ತು ಹಾಗೆ ನಿಮಗೆ ಪುಳಿಮುಂಚಿ ಮಾಡಬೇಕಂತ ಇದ್ದರೆ ಇದು ವಿಡಿಯೋ ನೋಡಿ ಟ್ರೈ ಮಾಡಿ, ಒಮ್ಮೆ ಈ ಥರ ಟ್ರೈ ಮಾಡಿ, ಸೂಪರ್ ಟೇಸ್ಟ್ ಆಗ್ತದೆ.
ಹ್ಞೂ okay, bye bye.
Thank you, thank you for watching, bye.
<laughs>
ಹ್ಞೂ
Three two
tea ಹ್ಞೂ ನನಗೆ ತ್ರೀ ಟೂ ಒನ್ ಸಾಯ್ಬೇಡ ನಾಯಿ. Three two one hello. ಸಾಯ್ಬೇಡ ನಾಯಿ ನಾಯಿ. Three two one hello guys.
hello guys.
ಹಾ ಈಗ ಬಾ, ಹೇಳು ಬಾ, ಎಂತ ಎಲ್ಲ ಬೇಕಂತ ಹೇಳಿ. ಇದು ಎಂತ
ಈಚೆ ಬಾ ನೋಡಿ ಗೈಸ್, ನೋಡಿ ಗೈಸ್, ನಾಯಿ
ನೋಡು, ಶ್ಯಾಡೋ ಬೀಳ್ತಾ ಉಂಟು, ನೀನ್ ಈಚೆ ಬಾ, ನಾನು ಕ್ಯಾಮ್ರಾ ಇಟ್ಕೊಳ್ತೇನೆ. ಹಾ ಹೇಳು, ನೋಡಿ ಗಾಯ್ಸ್ ಅಲ್ಲ ಹೇಳು.
ನಾಯಿಕ್ಕಿಂತ ಕಡೆ ಮಾಡ್ತಾಳೆ ನನ್ನನ್ನು. ಬೇಕಾದ್ರೆ ನನ್ನ ಹತ್ರ ಹೇಳ್ತಾಳೆ.
ಎಡಿಟಿಂಗ್ ನಾನೇ ಮಾಡೋದು, ನಂಗೆ ಗೊತ್ತುಂಟು ಯಾವ್ದು ಹಾಕ್ಬೇಕು ಯಾವ್ದು ಹಾಕ್ಬಾರ್ದು ಅಂತ ಹೇಳಿ.
ಹಾಗಾದ್ರೆ ನೋಡಿ, ಎಡಿಟಿಂಗ್ ಮಾಡಿದ್ರು ಸಹ ಗೊತ್ತಾಗ್ಬೇಕಲ್ಲ ನಿಮ್ಗೆ, ಈಗ ಯಾವ್ದು ಕಟ್ ಮಾಡ್ತಾಳೆ ಅಂತ ಅದ್ರಲ್ಲೇ ಗೊತ್ತಾಗ್ತದೆ. ಈಗ
ಇದು ಹಾಕುದೇ ಇಲ್ಲ, ಇದು ಹಾಕುದೇ ಇಲ್ಲ.
ಕಾಲ್ ಬರ್ತದೆ ನಿಂಗೆ, ಅದು ಇದು ಬರ್ತದ, ವಾಯ್ಸ್ ರೆಕಾರ್ಡ್ ಆಗ್ತದಾ ನಮ್ದು ಕಾಲ್ ಬರೋ?
ಅದು ಕಟ್ ಮಾಡು, ಅದು ಕಟ್ ಮಾಡು, ಇದು ಸ್ಟಾಪ್ ಮಾಡು, ಅದು ಕಟ್ ಮಾಡೋದಲ್ಲ, ಅದು ಸ್ಟಾಪ್ ಮಾಡು. ಅಯ್ಯಯ್ಯೋ,
ನಮ್ಮ ಮನೆಯಲ್ಲಿ ಸಹ ನಾನೇ ಕೆಲಸ ಮಾಡುದು, ಇಲ್ಲಿ ಬಂದು ನಾನೇ ಕೆಲಸ.
ಒಂದು ಅಡಿಗೆ ಮಾಡ್ಲಿಕ್ಕೆ ಕೆಲಸ ಕೆಲಸ ಅಂತಿದ್ದಾಳೆ. ಯಾ ನಮ್ನೆ ಹುಡುಗಿಯ ಅವಸ್ಥೆ.
ಈಗ ನಿಂಗೆ ಕೆಲಸ ಕೊಡ್ತೇನೆ, ಇದನ್ನು ಮಿಕ್ಸಿ ಮಾಡು ಚೆನ್ನಾಗಿ.
ಹ್ಮ್ ಹ್ಮ್ ಮಿಕ್ಸಿ ಮಾ ಮಿಕ್ಸಿ ಮಾಡ್ಲಿಕ್ಕೆ ಗೊತ್ತಿಲ್ಲ ನಂಗೆ, ಗ್ರೈಂಡ್ ಮಾಡಿ ಕೊಡ್ತೇನೆ.
ಬೇಡ ನಂಗೆ ಮಿಕ್ಸಿಗೆ ಹಾಕಿ ಮಿಕ್ಸಿಯ ಮಾಡಿ ಕೊಡ್ಬೇಕು ನಂಗೆ.
ಹೌದಲ್ಲ? ಅದು ಮಿಕ್ಸಿಗೆ ಹಾಕಿ ಮಿಕ್ಸಿ ಹೇಗೆ ಮಾಡ್ಲಿಕ್ಕೆ ಆಗ್ತದೆಯಾ?
ಮಾಡಿ ಬೇಗ ಮಾಡಿ, ಟೈಮ್ ವೇಸ್ಟ್ ಮಾಡ್ತಾಳೆ ನನ್ನ ಮಗುವಿಗೆ.
ನೀ ನೀ ಅಲ್ಲ
ಎದ್ರೆ ಉಂಟಲ್ಲ ವೀಡಿಯೋ ಇಲ್ಲಿಗೆ ಕಟ್. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕಬೇಕು ಗ್ರ್ಯಾನಿಶ್ ಮಾಡಲಿಕ್ಕೆ.
ಗಾರ್ನಿಷ್ಗೆ ಗ್ರಾನಿಶ್.
ನೆನಪಿರುದು ಗಾರ್ನಿಷ್ ಗಾರ್ನಿಷ್ ಮಾಡಿ.
ಗೈಸ್, ಗ್ರಾನಿಶ್ ಮಾಡಿ ನೀವು ಲಾಸ್ಟಿಗೆ ಕೊತ್ತಿಂಬೀರೆಲ್ಲ ಹಾಕಿ ಗ್ರಾನಿಶ್ ಮಾಡಿ.
ಗಾರ್ ಇದು ಯಾರು ಯಾರು ಮಾತಾಡುದು? ಇದು ಯಾರು ಮಾತಾಡುದು?
ಗ್ರಾನಿಶ್ ಮಾಡಿ.
ಗ್ರಾನಿಶ್ ಹೇಳಿದ್ದು ನೀನೀಗ ಗಾರ್ನಿಷ್ ಹೇಳಿದ್ದು.
ಅಲ್ಲ, ನಾನೇ ನಾ ಬೇಕಂತ ಹೇಳ್ತಿರೋದು ನಾಯಿ.
ಎಂತ ಹೇಳಲಿಕ್ಕೆ?
ಗ್ರಾನಿಶ್ ಮಾಡಿ ಲಾಸ್ಟಿಗೆ ಕೊತ್ತಿಂಬೀರ ಗ್ರಾನಿಶ್ ಮಾಡಿ.
ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಗಾ ಪುನಃ ತಪ್ಪು.
ಹಾ, ಗ್ರಾನಿಶ್ ಮಾಡಿದ್ರೆ ಆಯ್ತು. ಕೊತ್ತ ಕುದಿಬೇಕು.
ಇದು ಕೊತ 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 ಕುದಿಬೇಕು,
ಇಲ್ಲ ಇಲ್ಲ ಇಲ್ಲ, ಆಗ ಮಾಡಿದ್ದಾಗೆ ಮಾಡ್ಬೇಕು ನಿನಗೆ ಹೇಳು.
ಕೊತ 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 ಕುದಿಬೇಕು. ಆಗ ಹಾಗೆ ಮಾಡಿದ್ದು.
ಮಾಡ್ತೀನಿ
ಬೇರೆಯವ್ರು ಹೇಳುದಕ್ಕೂ ನಾವು ಮಾಡುದಕ್ಕೂ
ಅದೇ ನಮ್ಗೆ ನಮ್ಗೆ ಉಂಟಲ್ಲ, ಎಲ್ಲರೂ ಬೇಡದಿದ್ದೇ ಹೇಳ್ತಾರೆ.
ಕಟ್ ಮಾಡಿದ್ದು ಹೇಳಿದ
ನಮ್ಮಿಬ್ರಿಗೆ ಉಂಟಲ್ಲ, ನಮ್ಮಿಬ್ರಿಗೆ ಎಂತೆಲ್ಲ ಹೇಳ್ತಾರೆ ಗೊತ್ತುಂಟಾ? ಇಬ್ರು ಸೇ ಇಬ್ರು ಸೇರ್ಕೊಂಡ್ರೆ ಅದು ಅದು ಹೊಗಳೋದಾ?
ಹೊಗಳುದು.
ಲೆಸ್ಬಿಯನ್ಸ್ ಅಂತಾನು ಹೇಳಿದಾರೆ ನಮ್ಮಿಬ್ರಿಗೆ, ಗೊತ್ತುಂಟಾ? ನಾವು ಹಾಗೆಂತ ಇಲ್ಲ, ಜಸ್ಟ್ ಸಿಬ್ಲಿಂಗ್ಸ್ ಹೇಗಿರ್ತಾರೆ ಆ ತರ ಇರ್ತೇವೆ.
ಹಾ,
ಅದರಲ್ಲಿ ಇಲ್ಲಿ ಕಾಣ್ತಾ ಉಂಟಾ?
ತೋರ್ಸ್ ಎಲ್ಲಿ?
ಕಾಣ್ತಾ ಉಂಟು ನೋಡಲ್ಲಿ ನೋಡು,
ಅಲ್ಲ, ಇದು ಇದು ತೋರ್ಸ್
ಅದು ತೋರ್ಸ ನಿಂಗೆ ಅದು ಟೆನ್ಷನ್ ಬೇಡ, ನೀನ್ ಮಾಡು. ಜಕ್ಕೆ ಮಾಡ್ಲಿಕ್ಕೆ ಸಹಿ ಅವಳು ಜಕ್ಕೆ
ತೋರ್ಸುದಿಲ್ಲ ಗೈಸ್. ಊಟಕ್ಕೆ ಇಕ್ಕುತ್ತಿದ್ದಾಳೆ.
ಇಕ್ಕುದ ನೋಡಿ ಇವಳದು ಪಾಪ.
ಹ್ಮ್ ಹಾಕ್.
ನಿಮ್ಗೆಲ್ಲ ಹೇಗೆ ಅರ್ಥ ಆಗುದು? ನಂಗೇನೆ ಅರ್ಥ ಆಗುದಿಲ್ಲ. ಇಕ್ಕುದಂತೆ ಎಂತ ಇಕ್ಕುದೆಂತ? I hope ನಿಮ್ಗೆ ಯಾವ್ದೆಂತ ಹೇಳುದು ನೀನು?
ಹ್ಮ್ ಎಂತ ಹೇಳಿಕ್ ಹೋದೆ ನಾನು? ಹ್ಮ್ ಓಕೆ ಫೈನ್, ಹೇಳು. ಎಂತ ಹೇಳಿಕ್ ಹೋದೆ ಅಂತ ಈಗ ಮರ್ತೋಯ್ತು ನನಗೆ. ಸೋ ಹೇಳಿಕ್ ಹೋದೆ, ಸೋ ಹೇಳಿದ್ರೆ ಹೇಳಿಕ್ ಹೋದೆ.
ಎಂತ ನೆನ್ಪು ಮಾಡ್ಕೊ.